Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೇರಡ್ಕ. ಒಂದು ಬೇಕು ಎರಡು ಸಾಕು ಅನ್ನೋದು ಭಾರತದಲ್ಲಿ ಜನಸಂಖ್ಯೆ ನಿಯಂತ್ರಣಕ್ಕೆ ಹೊರಡಿಸಲಾಗಿದ್ದ ಜನಪ್ರಿಯ ಘೋಷಣೆ. ಆದರೆ ಈಗ ಎರಡು ಸಾಕಾಗಲ್ಲ, ಮೂರು ಬೇಕು ಅನ್ನೋದು ಮೋಹನ್ ಭಾಗವತ್ ಅವರ ಹೊಸ ಘೋಷಣೆ. ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿರುವವರನ್ನ ದೇಶದ್ರೋಹಿಗಳು, ಸಮಾಜಘಾತುಕರು ಎಂಬಂತೆ ಚಿತ್ರಿಸ್ತಾ ಇದ್ದ ಸಂಘದ ಮುಖ್ಯಸ್ಥನೊಬ್ಬ ಈಗ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೆಯಲು ಕರೆ ಕೊಟ್ಟಿರೋದು ಒಂದು ವ್ಯಂಗ್ಯದಂತೆ ಭಾಸವಾಗ್ತಾ ಇದೆ. ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೀತಾರೆ ಎಂಬ ಕಾರಣಕ್ಕೆ ಭಾರತದಲ್ಲಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಸಂಘ ಪರಿವಾರ ಟೀಕೆ ಮಾಡ್ತಾನೆ ಬಂದಿದೆ. ಆದರೆ RSS ನ ಸರಸಂಘ ಚಾಲಕರು ಈಗ ಹೇಳ್ತಾರೆ, ದಂಪತಿ ಕನಿಷ್ಠ ಮೂರು ಮಕ್ಕಳನ್ನ ಹೊಂದಬೇಕು ಅಂತ. ಇವರು ಹೆಂಗಂದ್ರೆ, ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿದರೆ ಟೀಕೆ ಮಾಡೋದು ಇವರೇ, ತಮಾಷೆ ಮಾಡೋದು ಇವರೇ, ಅಪಹಾಸ್ಯ ಮಾಡೋದು ಇವರೇ, ಅಪಮಾನ ಮಾಡೋದು ಕೂಡ ಇವರೇ, ಕೊನೆಗೆ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಮಾಡಿ ಅಂತ ಕರೆ ಕೊಡೋದು ಕೂಡ ಇವರೇ. ತೊಂಬತ್ತರ ದಶಕದಲ್ಲಿ ಭಾರತದಲ್ಲಿ ಮುಸ್ಲಿಮರ ಫಲವತ್ತತೆ ದರ ಹೆಚ್ಚಿತ್ತು. ಆದರೆ ಕಳೆದ ಒಂದೂವರೆ ದಶಕದಲ್ಲಿ ಮುಸ್ಲಿಮರ ಜನನ ಪ್ರಮಾಣ ಉಳಿದೆಲ್ಲ ಸಮುದಾಯಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಕುಸಿತ ಕಂಡಿದೆ. ನಾಲ್ಕಕ್ಕೂ ಹೆಚ್ಚಿನ ಫರ್ಟಿಲಿಟಿ ರೇಟ್ ಇದ್ದ ಮುಸ್ಲಿಮರ ಫಲವತ್ತತೆ ದರ ಈಗ ಎರಡು ಪಾಯಿಂಟ್ ಒಂದಕ್ಕೆ ಬಂದು ನಿಂತಿದೆ. ಆದರೂ ಭಾರತದ ಮುಸ್ಲಿಮರು ಅಪವಾದಗಳಿಂದ ಮುಕ್ತರಾಗಿಲ್ಲ. ಮುಸ್ಲಿಮರಿಂದನೇ ಭಾರತದಲ್ಲಿ ಜನಸಂಖ್ಯಾ ಸ್ಫೋಟವಾಗಿದೆ ಎಂಬ ಆರೋಪಗಳು, ಟೀಕೆಗಳು, ದ್ವೇಷದ ಮಾತುಗಳು ಕೊನೆಯಾಗಿಲ್ಲ. ಅದು ಈಗಲೂ ಮುಂದುವರೆದಿದೆ. ಈಗ ಭಾಗವತ್ ಜನಸಂಖ್ಯಾ ಸ್ಫೋಟವನ್ನ ಕೈಬಿಟ್ಟು ಜನಸಂಖ್ಯೆ ಕುಸಿತದ ಕಡೆ ಗಮನ ಕೊಟ್ಟಿದ್ದಾರೆ. RSS ಮುಖ್ಯಸ್ಥರ ಈ ಯೂ ಟರ್ನ್ ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದೆ. ನಿಮ್ಗೆ ಗೊತ್ತಿದೆ, ಮುಸ್ಲಿಮರು ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೆದರೆ ಅದನ್ನ ಜಿಹಾದ್ ಎಂದು ಜರೆಯಲಾಗಿತ್ತು. ಮುಸ್ಲಿಮರು ಭಾರತದಲ್ಲಿ ಜನಸಂಖ್ಯಾ ಸ್ಫೋಟಕ್ಕೆ ಜಿಹಾದ್ ಮಾಡ್ತಿದ್ದಾರೆ ಅಂತ ಪ್ರಚಾರನೂ ಮಾಡಲಾಗ್ತಾ ಇತ್ತು. ಈ ಪ್ರಚಾರ ಅಪಪ್ರಚಾರಗಳ ಹಿಂದೆ ಇದ್ದಿದ್ದು ಸಂಘ ಪರಿವಾರ, RSS ಮತ್ತು ಅದರ ಸಂಘ ಸಂಸ್ಥೆಗಳು, ಹಾಗೆ BJP ಅವರು. ಜನಸಂಖ್ಯಾ ವಿಚಾರವಾಗಿ ಹಲವು ವರ್ಷಗಳಿಂದ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಸುಳ್ಳಾರೋಪಗಳನ್ನ ಹೊರಿಸಿ ಟೀಕೆ ಮಾಡ್ತಾನೆ ಬಂದಿದ್ರು. ಉತ್ತರ ಪ್ರದೇಶದಲ್ಲಂತೂ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದುವ ದಂಪತಿಗೆ ಸರ್ಕಾರದ ಸವಲತ್ತುಗಳನ್ನ, ಮೂಲಭೂತ ಸೌಕರ್ಯಗಳನ್ನ ರದ್ದು ಮಾಡುವ ಯೋಚನೆಯೂ ಮಾಡಿದ್ರು. ಅವರ ಆ ಆಲೋಚನೆ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡಿತ್ತು. ಅದು ಬಿಡಿ, ಈ ದೇಶದ ಪ್ರಧಾನಮಂತ್ರಿ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಮುಸ್ಲಿಮರನ್ನ ಹೆಚ್ಚು ಮಕ್ಕಳನ್ನ ಹೊಂದಿದವರು ಅಂತ ಕೀಳು ಮಟ್ಟದಲ್ಲಿ ಮಾತನಾಡಿದ್ರು. ಹೀಗೆ ಸಂಘ ಪರಿವಾರ ಮತ್ತು BJP ಮುಸ್ಲಿಮರಿಂದ ಭಾರತದಲ್ಲಿ ಜನಸಂಖ್ಯೆ ಸ್ಫೋಟವಾಗ್ತಿದೆ ಎಂಬ ಕತೆಗಳನ್ನ ಕಟ್ತಾನೆ ಬಂದಿದ್ರು.
ಈಗ RSS ಮುಖ್ಯಸ್ಥ ಮೋಹನ್ ಭಗವತ್ ಹೇಳ್ತಾರೆ, ಭಾರತೀಯ ಸಮಾಜ ಉಳಿಬೇಕಾದ್ರೆ ದಂಪತಿಗೆ ಎರಡು ಮಕ್ಕಳು ಸಾಕಾಗಲ್ಲ, ಕನಿಷ್ಠ ಮೂರು ಮಕ್ಕಳನ್ನ ಹೊಂದಬೇಕು ಅಂತ. ಫಲವತ್ತತೆ ದರ ಎರಡಕ್ಕಿಂತ ಕಡಿಮೆ ಬಂದ್ರೆ ಆ ಸಮುದಾಯ ಅಳಿವಿನಂಚಿಗೆ ಜಾರುತ್ತೆ. ಹೀಗಾಗಿ ದಂಪತಿ ಮೂರು ಮಕ್ಕಳನ್ನ ಪಡೀಬೇಕು ಎಂದು ಕರೆ ಕೊಟ್ಟಿದ್ದಾರೆ. ಅಲ್ಲಿಗೆ ಸಂಘ ಪರಿವಾರ ಇಷ್ಟರವರೆಗೆ ಕಟ್ಟುತ್ತಾ ಬಂದ ಕತೆಗಳೆಲ್ಲವೂ ಕೊಚ್ಚಿ ಹೋಗಿದೆ. ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೆದವರನ್ನ ಅಪಾಯಕಾರಿಗಳಂತೆ ಕಂಡವರು ಈಗ ಅವರನ್ನ ಉಪಕಾರಿಗಳು ಎಂಬಂತೆ ನೋಡುವಂತಾಗಿದೆ. ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೆದವರನ್ನ ಜಿಹಾದಿಗಳು ಎಂದು ದೂಷಿಸಬೇಡಿ, ಅವರಿಗೆ ಜಿಂದಾಬಾದ್ ಕೂಗಿ ಎನ್ನುವಂತಿದೆ ಭಾಗವತ್ ಅವರ ಮಾತುಗಳು. ಅದೇನೇ ಇರಲಿ, ಭಾಗವತ್ ಅವರು ಕೊಟ್ಟ ಕರೆಯನ್ನ ತಳ್ಳಿ ಹಾಕುವಂಥದ್ದಲ್ಲ. ಯಾಕಂದ್ರೆ ಟಿ ಎಫ್ ಆರ್ ದರ ಎರಡಕ್ಕಿಂತ ಕೆಳಕ್ಕೆ ಬಂದ್ರೆ ಆ ಸಮುದಾಯಕ್ಕೆ ಅಪಾಯ ಇದೆ ಎಂದರ್ಥ. ಸದ್ಯ ಭಾರತದಲ್ಲಿ ಹಿಂದೂಗಳ ಟೋಟಲ್ ಫರ್ಟಿಲಿಟಿ ರೇಟ್ ಒಂದು ಪಾಯಿಂಟ್ ಎಂಟಕ್ಕೆ ಕುಸಿದಿದೆ. ಮುಸ್ಲಿಮರದ್ದು ಎರಡು ಪಾಯಿಂಟ್ ಒಂದಕ್ಕೆ ಬಂದು ನಿಂತಿದೆ. ಎರಡೂ ದೊಡ್ಡ ಸಮುದಾಯಗಳಲ್ಲೂ ಜನನ ಪ್ರಮಾಣ ಕಡಿಮೆಯಾಗಿದೆ. ಜನಸಂಖ್ಯಾ ವಿಜ್ಞಾನದ ಪ್ರಕಾರ ಇದು ನಿಜಕ್ಕೂ ಅಪಾಯದ ಸಂಕೇತ. ಇದು ಇನ್ನಷ್ಟು ಕುಸಿತ ಕಂಡರೆ ಭಾರತದ ಜನಸಂಖ್ಯೆಯ ಸ್ವರೂಪದಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಬಹುದು. ಅದರಿಂದ ಆಗುವ ಏರಿಳಿತಗಳು ದೇಶಕ್ಕೆ ತುಂಬಾ ಹಾನಿಯೂ ಮಾಡಬಹುದು. ಈ ನಿಟ್ಟಿನಲ್ಲಿ ಭಾಗವತ್ ಅವರು ಹೇಳಿದ್ದು ಸರಿಯಾಗಿಯೇ ಇದೆ. ಆದರೆ ಈ ಮಾತನ್ನ ಹೇಳಲು RSS ಮುಖ್ಯಸ್ಥರಿಗೆ ಯಾವ ನೈತಿಕತೆ ಇದೆ, ಯಾವ ಯೋಗ್ಯತೆ ಮತ್ತು ಅರ್ಹತೆ ಇದೆ ಅಂತ ನಾವು ಕೇಳಬೇಕಾಗಿದೆ. ಯಾಕಂದ್ರೆ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೆಯಬಾರದು ಎಂದು ಕರೆ ಕೊಡ್ತಿದ್ದವರೇ ಇವರ ಕಡೆಯವರು. ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿದ್ದನ್ನ ಅಪರಾಧ ಎಂಬಂತೆ ಬಿಂಬಿಸಿದವರು ಇವರದೇ ಸಂಘಟನೆಯವರು. ಭಾರತದಲ್ಲಿ ಜನಸಂಖ್ಯೆ ಸ್ಫೋಟವಾಗ್ತಿದೆ ಎಂದು ಬೊಬ್ಬೆ ಹಿಡಿದವರು ಕೂಡ ಇವರ ಕಡೆಯವರು. ಹೀಗಾಗಿ ಇಬ್ಬಗೆಯ ನೀತಿ ಇರಬಾರ್ದು. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಮಕ್ಕಳಾಗ್ಬೇಕು ಎಂದಾದ್ರೆ ಮದುವೆಯಾಗ್ಬೇಕು, ಮಕ್ಕಳಾಗ್ಬೇಕಾದ್ರೆ ಜೀವನ ಸಂಗಾತಿ ಬೇಕು. ಈ RSS ನಲ್ಲಿ ತುಂಬಾ ಮಂದಿ ಮದುವೆ ಆಗಲ್ಲ, ಅದರ ಪ್ರಚಾರಕರು ಮದುವೆಯಾಗುವಂತಿಲ್ಲ ಎಂಬ ರೂಲ್ಸ್ ಬೇರೆ ಇದೆ. ಇದೇ ಭಾಗವತ್ ಕೂಡ ಅವಿವಾಹಿತರು. ಜೀವನದಲ್ಲಿ ಸಂಗಾತಿ ಬೇಡ, ಮಕ್ಕಳು ಮೊಮ್ಮಕ್ಕಳು ಬೇಡ ಅನ್ನೋದು ಅವರ ಪಾಲಿಸಿ. ಇವರು ಹೆಂಗಂದ್ರೆ, ತಾವು ಮದುವೆಯಾಗಲ್ಲ, ಮಕ್ಕಳನ್ನ ಮಾಡಲ್ಲ, ಆದ್ರೆ ಬೇರೆಯವರಿಗೆ ಉಪದೇಶ ಮಾಡ್ತಾರೆ. ತಾನು ಏನು ಮಾಡುವುದಿಲ್ವೋ ಅದನ್ನ ಮಾಡುವಂತೆ ಬೇರೆಯವರಿಗೆ ಉಪದೇಶ ಮಾಡುವ ನೈತಿಕತೆ ಯಾರಿಗೂ ಇಲ್ಲ. ಎಲ್ರೂ ಮೂರು ಮಕ್ಕಳನ್ನ ಮಾಡಿ ಅಂತ ಕರೆ ಕೊಡುವ ಇವರು ಮೊದಲು ಮದುವೆಯಾಗಿ ಮಕ್ಕಳನ್ನ ಮಾಡ್ಲಿ, ಬಳಿಕ ಬೇರೆಯವರಿಗೆ ಉಪದೇಶ ಮಾಡಿದ್ರಾಯ್ತು. ಹಾಗೆ ಮದುವೆಯಾಗಿ ಮಕ್ಕಳು ಮಾಡದೆ ಹೆಂಡತಿಯನ್ನ ಬಿಟ್ಟು ತಿರುಗಾಡ್ತಿರುವ ಜನರಿಗೆ ಇವರು ಮೊದಲು ಪಾಠ ಮಾಡ್ಲಿ. ಇನ್ನು ಮೂರು ಮಕ್ಕಳನ್ನ ಪಡೆಯಲು ಕರೆ ಕೊಡುವ ಮೊದಲು ಈ ದೇಶದ ಮಕ್ಕಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಭಾಗವತರು ತಿಳಿದುಕೊಳ್ಬೇಕು. ಭಾರತದ ಶಿಶು ಮರಣ ಪ್ರಮಾಣ ಕಡಿಮೆಯಾದರೂ ಸವಾಲುಗಳು ತುಂಬಾ ಇದೆ. ಐದು ವರ್ಷಕ್ಕಿಂತ ಮೊದಲು ಸಾಯುವ ಮಕ್ಕಳ ಪ್ರಮಾಣವು ಆಘಾತಕಾರಿಯಾಗಿದೆ. ಹಾಗೆ ಮಕ್ಕಳ ಹಸಿವಿನ ಸೂಚ್ಯಂಕ ಹೆಚ್ಚಾಗಿದೆ. ಮಕ್ಕಳಲ್ಲಿ ಅಪೌಷ್ಟಿಕತೆ ಇದೆ. ಮಕ್ಕಳ ದೈಹಿಕ ಬೆಳವಣಿಗೆಯಲ್ಲೂ ಕುಂಠಿತ ಇದೆ. ಶಿಕ್ಷಣದಲ್ಲೂ ಕೊರತೆ ಇದೆ. ಮಕ್ಕಳ ಹಕ್ಕುಗಳ ಸಂರಕ್ಷಣೆಯೂ ಆಗ್ತಾ ಇಲ್ಲ. ಎಲ್ಲದರ ಬಗ್ಗೆ ತುಟಿ ಬಿಚ್ಚದವರು ಕೇವಲ ಮೂರು ಮಕ್ಕಳನ್ನ ಮಾಡಿ ಎಂದು ಕರೆ ಕೊಟ್ರೆ ಸಾಕಾಗಲ್ಲ. ಮೊದಲು ಭಾರತದಲ್ಲಿರುವ ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ನಿವಾರಿಸಲು ತನ್ನದೇ ಪರಿವಾರದ ಪಕ್ಷ ಏನು ಮಾಡಿದೆ ಎಂದು ಭಾಗವತವರು ಪ್ರಶ್ನೆ ಮಾಡಬೇಕು. ಇಂತಿಂತಹ ಕಾರ್ಯಕ್ರಮ ಮಾಡಿ ಅಂತ ಸಲಹೆ ನೀಡಬೇಕಾಗಿದೆ. ಇದು ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.